Guys, ಮತ್ತೊಂದು ವಿಡಿಯೋಕ್ಕೆ ಸುಸ್ವಾಗತ ನಿಮ್ಮೆಲ್ರಿಗೂ. ಇವತ್ತು ಮುದ್ದೇಬಿಹಾಳ ಬಸ್ ಸ್ಟ್ಯಾಂಡ್ ಬಂದಿದ್ದೀನಿ. ಟೈಮ್ ಬಂದ್ಬಿಟ್ಟು ಐದು ಗಂಟೆ ಆಗುತ್ತದೆ. ಬನ್ನಿ, ಇಲ್ಲಿ ಗಾಡಿಗಳು ಹೋಗ್ತಾವಂತ ನೋಡೋಣ ಬನ್ನಿ. ನೋಡಿ, ಮುಂದೊಂದು ಕಾಣಿಸ್ತಿದೆ, ಅದು ಮುದ್ದೇಬಿಹಾಳ ಇಳಕಲ್ ಗಾಡಿ ನೋಡಿ. ಒಂದೊಂದು ಡಿಪೋ ಆಪರೇಟ್ ಮಾಡ್ತಾ ಇರೋದು ಮುದ್ದೇಬಿಹಾಳ ಇಳಕಲ್. ನೋಡಿ, ಮುದ್ದೇಬಿಹಾಳ ಇಳಕಲ್ ವಾಯ ಬಂದ್ಬಿಟ್ಟು ತಂಗಡಗಿ, ದನ್ನೂರು, ಹುನಗುಂದ, ಇಳಕಲ್. ಹುನಗುಂದ ಡಿಪೋ ಆಪರೇಟ್ ಮಾಡ್ತಾ ಇರೋದು ನೋಡಿ. ಅಲ್ಲಿ ಒಂದಿದೆ ನೋಡಿ, ಅದು ಬಂದ್ಬಿಟ್ಟು ತಾಳಿಕೋಟೆ ಬೆಂಗಳೂರು ಗಾಡಿ. ವಾಯ ಬಂದ್ಬಿಟ್ಟು ಮುದ್ದೇಬಿಹಾಳ, ಹುನಗುಂದ, ಇಳಕಲ್, ಹೊಸಪೇಟೆ, ತುಮಕೂರು, ಬೆಂಗಳೂರು. ತಾಳಿಕೋಟೆ ಡಿಪೋ ಆಪರೇಟ್ ಮಾಡ್ತಾ ಇರೋದು ನೋಡಿ. ಆ ರೂರಲ್ ಗಾಡಿ ನೋಡಿ, ಇದು ಸ್ಟೇಟ್ ಇರೋ ರೂರಲ್ ಗಾಡಿ ನೋಡಿ. ಮುದ್ದೇಬಿಹಾಳ, ಬಲ್ದಿನ್ನಿ, ನಾಲ್ತೋಡ. ಮುದ್ದೇಬಿಹಾಳ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. ಮುದ್ದೇಬಿಹಾಳ, ನಾಲ್ತೋಡ. ಬನ್ನಿ, ನಿಮ್ಗೆ ತೋರಿಸ್ತೇನೆ ನೋಡಿ ಯಾವ ಥರ ಇದೆ ಬಸ್ ಸ್ಟ್ಯಾಂಡು ಮತ್ತೆ ಡಿಪೋ. ಸ್ಟೇಟ್ ಕಾಣೋದಿರಲ್ಲ ಡಿಪೋ ನೋಡಿ, ಅದು ಕಾಣಿಸ್ತಿದೆ ಡಿಪೋ ನೋಡಿ. ಆ ಲಾಂಗ್ ರೈಡರ್ ಗಾಡಿ ಬಂತು, ಭಟ್ಕಳ ಮುದ್ದೇಬಿಹಾಳ ಗಾಡಿ. ಬನ್ನಿ ಅದನ್ನು ನೋಡೋಣ. ಭಟ್ಕಳ ಮುದ್ದೇಬಿಹಾಳ ಬಂದಿದೆ, ಮತ್ತೆ ದಾವಣಗೆರೆ ಗಾಡಿ ಗಾಡಿ ಬಂದಿದೆ ನೋಡಿ. ಈ ಬಸ್ ಕಲರ್ ನೋಡಿ ಯಾವ ತರ ಇದೆ. ಮುದ್ದೇಬಿಹಾಳ ತಾಳಿಕೋಟೆ ನಾನ್ ಸ್ಟಾಪ್ ಗಾಡಿ ನೋಡಿ. ಆ ಭಟ್ಕಳ ಮುದ್ದೇಬಿಹಾಳ ವಾಯ್ ಬಂದ್ಬಿಟ್ಟು ಕುಂಟ, ಹುಬ್ಬಳ್ಳಿ, ಗದ್ದನಕೇರಿ ಕ್ರಾಸ್, ಬಾಗಲಕೋಟೆ, ಮುದ್ದೇಬಿಹಾಳ. ಭಟ್ಕಳ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ ಇದು. ಇದು ಬಂದ್ಬಿಟ್ಟು ಮುದ್ದೇಬಿಹಾಳ ಡಿಪೋನೇ. ಇದು ಬೋರ್ಡ್ ಇಲ್ಲ ಗುರು ಇದು ಗಾಡಿಗೆ. ಅಲ್ಲೊಂದಿದೆ ನೋಡಿ ಲಾಂಗ್ ರೈಡರ್ ಗಾಡಿ. ದಾವಣಗೆರೆ ಮುದ್ದೇಬಿಹಾಳ ಬಾಯ್ ಬಂದ್ಬಿಟ್ಟು ಹರ್ ಹರಿಹರ, ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ, ಆ ಗಂಗಾವತಿ, ಸಿನ್ನೂರ್, ನಿಂಗಸೂರ್, ನಾರಾಯಣಪುರ್, ನಾಲ್ತೋಡ್, ಮುದ್ದೇಬಿಹಾಳ. ಮುದ್ದೆ ಸಾರಿ ದಾವಣಗೆರೆ ಫಸ್ಟ್ ಡಿಪೋ ನೋಡಿ ಇದು ಗಾಡಿ. ನೋಡಿ ಇಲ್ಲೊಂದು ಹೋಗ್ತಿದೆ ನೋಡಿ, ಮುದ್ದೇಬಿಹಾಳ ಲಿಂಗಸೂರು ಬೆಂಗಳೂರು ವಾಯಾ ನಾಲ್ತೋಡ, ಸಿನ್ನೂರ್, ಬಳ್ಳಾರಿ, ಬೆಂಗಳೂರು. ಮುದ್ದೇಬಿಹಾಳ ಬೆಂಗಳೂರು ವಾಯಾ ಲಿಂಗಸೂರು ನೋಡಿ ಇದು. ಮುದ್ದೇಬಿಹಾಳ ಲಿಂಗಸೂರು ಬೆಂಗಳೂರು ಮುದ್ದೇಬಿಹಾಳ ಡಿಪೋ ಆಪರೇಟ್ ಮಾಡ್ತಾ ಇರೋದು ನೋಡಿ. ಹೋಗ್ತಾ ಇದೆ ಗಾಡಿ ಇವಾಗ ಗಾಡಿ. ಇದು ಏನೋ ನಾನ್ ಸ್ಟಾಪ್ ಗಾಡಿ ಅಂತ ಇದ್ರು. ಮುದ್ದೇಬಿಹಾಳ ನಿಡಗುಂದಿ ನಾನ್ ಸ್ಟಾಪ್ ಗಾಡಿ ಅಂತ ನೋಡಿ ಇದು. ಫುಲ್ ಕ್ರೌಡ್ ಇದೆ. ಆನೇಕಲ್ ಡಿಪೋ ಕಾಣಿಸುತ್ತೆ ಗಾಡಿ, ನೋಡೋಣ ಅದನ್ನು. ಬೆಂಗಳೂರು ಗಾಡಿನೇ, ಆನೇಕಲ್ ಬೆಂಗಳೂರು ಗಾಡಿನೇ ನೋಡಿ. ಅಲ್ಲಿ ಒಂದು ಸಿಟಿ ಗಾಡಿ ಬರ್ತಾ ಇದೆ ನೋಡಿ.
ರೂಟ್ ಯಾವುದು ಗುರು ಇದು? ನಗರ ಸಾರಿಗೆ ಗಾಡಿ. ಬನ್ನಿ, ಇದು ನೋಡ್ಕೊಂಡು ನೋಡೋಣ ಬನ್ನಿ. ನೋಡಿ, ಮುದ್ದೇಬಿಹಾಳ ಆನೇಕಲ್ಲು ವಾಯ ಬಂದ್ಬಿಟ್ಟು ಹುನಗುಂದ, ಇಳಕಲ್ ಬೋರ್ಡಿಲ್ಲ, ಹೊಸಪೇಟೆ, ಚಿತ್ರದುರ್ಗ, ತುಮಕೂರು, ಬೆಂಗಳೂರು. ಆನೇಕಲ್ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ ಇದು. ಮುದ್ದೇಬಿಹಾಳ ತಾಳಿಕೋಟೆ ರೂರಲ್ ಬೋರ್ಡ್ ಹಾಕಿದ್ದೇನೆ. ಮುದ್ದೇಬಿಹಾಳ ತಾಳಿಕೋಟೆ ಮುದ್ದೇಬಿಹಾಳ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ. ಕೆ ಮೂವತ್ತೆಂಟು, ಸಾರಿ ಇಪ್ಪತ್ತೆಂಟು ಗುರು ಇದು. ಕೆ ಇಪ್ಪತ್ತೆಂಟು ಎಫ್ ಹತ್ತೊಂಬತ್ತು ಐವತ್ತು. ಇರೋದೆಲ್ಲ ಬಿಜಾಪುರ ಪಾಯಿಂಟ್ ನೋಡಿ. ಇದು ಪ್ಯಾಸೆಂಜರ್ ಹತ್ತಿದ್ದಾರೆ, ಬಿಜಾಪುರ ಪಾಯಿಂಟ್ ಇರ್ಬೋದು. ಬೋರ್ಡ್ ಇಲ್ಲ ಗುರು ಗಾಡಿಗೆ, ರೂಟ್ ಹೇಳ್ತಿದ್ದೆ, ಬೋರ್ಡ್ ಇಲ್ಲ ಇದಕ್ಕೆ. ನೋಡಿ, ಫ್ಯಾನ್ಸಿ ನಂಬರ್ ಇದೆ ನೋಡಿ, ಟೂ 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 ಸೆವೆನ್. ನಗರ ಸಾರಿಗೆ ಬಿಜಾಪುರ್, ಬಿಜಾಪುರ ಸ್ಟಾಂಪರ್ ಆಗಿರೋದು ಗಾಡಿ ನೋಡಿ. ಬಿಜಾಪುರ ಥರ್ಡ್ ಡಿಪೋ ಅದು ಮುದ್ದೇಬಿಹಾಳಿಗೆ ಆಗಿದೆ ಇದು ರೀಸೆಂಟ್ಲಿ. ಮುದ್ದೇಬಿಹಾಳ ನಾರಾಯಣಪುರ್ ವಾಯ ಬಂದ್ಬಿಟ್ಟು ನಾಲ್ತೋಟ ನೋಡಿ. ಮುದ್ದೇಬಿಹಾಳ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ. ಸ್ಟಾಂಪರ್ ಆಗಿದೆ ನೋಡಿ ಇದು. ಹುಮ್ನಾಬಾದ್ಲಿಂದ ಮುದ್ದೇಬಿಹಾಳ ಸ್ಟಾಂಪರ್ ಆಗಿದೆ ಗಾಡಿ. ಮುದ್ದೇಬಿಹಾಳ ಬಿಜಾಪುರ ವಾಯ ಬಂದ್ಬಿಟ್ಟು ಹೂನಿಪ್ರಿಗಿ, ಬಸವನ ಬಾಗೇವಾಡಿ, ಮುದ್ದೇಬಿಹಾಳ. ಮುದ್ದೇಬಿಹಾಳ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ ಇದು. ಕಲ್ಯಾಣ ಬಾಗಲಕೋಟೆ ವಾಯ ಬಂದ್ಬಿಟ್ಟು ಹುಮ್ನಾಬಾದ್, ಕಲಬುರಗಿ, ಜೇವರ್ಗಿ, ಶಾಪುರ್, ಕೆಂಬಾವಿ, ಪೀರಾಪುರ್, ತಾಳಿಕೋಟೆ, ಮುದ್ದೇಬಿಹಾಳ, ಬಾಗಲಕೋಟೆ. ಬಸವ ಕಲ್ಯಾಣ ಡಿಪೋ ಆಪರೇಟ್ ಮಾಡ್ತಾರೆ ನೋಡಿ. ಬಸವ ಕಲ್ಯಾಣ ಬಾಗಲಕೋಟೆ ಅಲ್ಲೇ ನಿಂತಿದೆ. ಬನ್ನಿ ಅದನ್ನು ನೋಡೋಣ. ಅದು ಚಡಚಣ ರಾಯಚೂರು ಗಾಡಿ ನೋಡಿದೆ, ಇಲ್ಲಿ ಪಾಸ್ ಆಯ್ತು ಗಾಡಿ. ಮನೆ ಪಾಯಿಂಟ್ಗೆ ಹಾಕ್ತಾನೆ ನೋಡೋಣ ಅದನ್ನ ಗಾಡಿ. ಚಡಚಣ ರಾಯಚೂರು ವಾಯ ಬಂದ್ಬಿಟ್ಟು ಬಿಜಾಪುರ, ಬಸವನ ಬಾಗೇವಾಡಿ, ಮುದ್ದೇಬಿಹಾಳ, ನಾಲ್ತೋಡ, ಲಿಂಗಸೂರ್, ಕೈತಾಳ್, ಸಿರ್ವಾ, ರಾಯಚೂರು. ಬಿಜಾಪುರ ಫಸ್ಟ್ ಡಿಪೋ ಆಪರೇಟ್ ಮಾಡ್ತಾರೆ ನೋಡಿ ಇದು. ರಾಯಚೂರು ವಾಯ ಬಂದ್ಬಿಟ್ಟು ಬಿಜಾಪುರ, ಬಸವನ ಬಾಗೇವಾಡಿ, ಮುದ್ದೇಬಿಹಾಳ, ನಾಲ್ತೋಡ, ಲಿಂಗಸೂರ್, ಕೈತಾಳ್, ಸಿರ್ವಾ, ರಾಯಚೂರು. ಬಿಜಾಪುರ ಫಸ್ಟ್ ಡಿಪೋ ಆಪರೇಟ್ ಮಾಡ್ತಾರೆ ನೋಡಿ ಇದು. ಚಡಚಣ ಬಸವ ಕಲ್ಯಾಣ ಕೂಡಲ ಸಂಗಮ ವಾಯ ಬಂದ್ಬಿಟ್ಟು ಹುಮ್ನಾಬಾದ್, ಕಲಬುರಗಿ, ಶಾಪುರ್, ಸುರ್ಪುರ್, ಹುಣಸಗಿ, ತಾಳಿಕೋಟೆ, ಮುದ್ದೇಬಿಹಾಳ, ಹುನಗುಂದ, ಕೂಡಲ ಸಂಗಮ. ಬಸವ ಕಲ್ಯಾಣ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ ಇದು. ಬಸವ ಕಲ್ಯಾಣ ಕೂಡಲ ಸಂಗಮ ನೋಡಿ ಇಲ್ಲೊಂದಿದೆ. ಬಸವನ ಬಾಗೇವಾಡಿ, ಮುದ್ದೇಬಿಹಾಳ, ಬೆಂಗಳೂರು. ಬಸವನ ಬಾಗೇವಾಡಿ, ಮುದ್ದೇಬಿಹಾಳ, ಬೆಂಗಳೂರು ಗಾಡಿ. ಬಸವನ ಬಾಗೇವಾಡಿ ಡಿಪೋ ಆಪರೇಟ್ ಮಾಡ್ತಾರೆ ಗಾಡಿ ನೋಡಿ ಇದು.
ಇಲ್ಲಿ ಹಾಟಿಂಗ್ ಗಾಡಿ ಬಂದಿದೆ ನೋಡಿ, ಭಟ್ಕಳ ಒಂದು ಮಾನವಿ ಗಾಡಿ ಆಲ್ರೆಡಿ. ಇನ್ನು ಹಾಂ, ಓ, ಹಳೆ ರೂಟ್ ಆಯಿತು. ಬಸವ ಕಲ್ಯಾಣ, ಗುಲ್ಬರ್ಗ, ತಾಳಿಕೋಟೆ, ಕೂಡಲಸಂಗಮ, ವಯ ಹುಮ್ನಾಬಾದ್, ಹುಣಸಗಿ, ಮುದ್ದೇಬಿಹಾಳ್, ಮುದ್ದೆ.